ನಮಸ್ತೆ ಮಾತೆರೆಗ್ಲ, ಯಾನಿಗಲ ಮೋಕೆದ ಧೀರಜ್. ನಮ್ಮ ಇಸದ ಜನರೇಷನ್ ಸೆಂಚುಂಡು ಗೊತ್ತುಂಡೆ. ಈ ನೇಮೋಸ್ ಸ್ವಲ್ಪ ಪೂರ ಪೋದು ಒಂಜಿ ಭಕ್ತಿ ಒಂಜಿ ಕೈ ಮುಗಿನತ್ತು ಅಗಲ ಕಾಸ್ಟ್ಲಿ ಪೂರ ಮೊಬೈಲ್ ಪೂರ ಇಪ್ಪುಂಡು. ಆ ಪೋಯೇರು ಒಂಜಿ ಫೋಟೋ ಗೆತ್ತೇರು, ವಿಡಿಯೋ ಗೆತ್ತೇರು, ಬತ್ತದು ಒಂದು ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾಗ್ರಾಮ್ ಸ್ಟೋರಿ, ನಮ್ಮ ಇಡೀ ಸೋಷಿಯಲ್ ಮೀಡಿಯಾ ಪೂರ ಪಾಡ್ವೇರು. ಏನಕ್ಕೆ ಬಂದ ಕೇಂಡ ಆ ಭಕ್ತಿ ಬಂದ್ ಪನ್ಪೇರು. ಇಂಚಿನಗಲೆ ಮಾತ ಒಂದು ಬುದ್ಧಿ ಬಂಡ ಪಾಡೊಡ್ಚಿ ಮಾರ. ಸೋಷಿಯಲ್ ಮೀಡಿಯಾ ಪೂರ ಇಸ ಮಸ್ತ್ ನಮ್ಮ ದೈವ ಪೂರ ಅಪಚಾರ ಒಂದು ಮಾರೆ. ಇಂಚ ಪನಿಗುಳ್ಳೆ ಎಂಕಲೇನ ಅನ್ಪೇರು ಗೊತ್ತುಂಡೆ, ನಿಕ್ಕದಾಯ ಮಾರೆ, ಎಂಕಲ ಮೊಬೈಲ್ ಎಂಕಲ ಇಷ್ಟ, ಎಂಕಲ್ ದಾದಲ ಮಲ್ಪ ಪನ್ಪೇರು. ಇಂಚಿನಗಲೆ ಯಾನೊಂಜಿ ಕೇನುವೆ, ದಾದ ಅಪಚಾರ ಆತನ ಮಂತ್ ಕೇನುವಲತ. ಒಂಜಿ ಎಕ್ಸಾಂಪಲ್ ತೋಜ ಒಂತೆ ಫೋಟೋ ಬರ್ಪುಂಡು ತೂಲೆ. ಫೋಟೋ ತಗೊಂಡಲ್ಲ ರತ ಮುಲ್ಪ ತಿಪ್ಪುನ. ಈ ಫೋಟೋಟು ಒಂಜಿ ಒರಿ ಟ್ವಿಟರ್ ಒಂಜಿ ಟ್ರೋಲ್ ಮಲ್ದೆ. ನಮ್ಮ ಗುಳಿಗನ ಒಂಜಿ ಫೋಟೋಗು ಒಂಜಿ ಆ ಒಂಜಿ ವರ್ಡ್ ಉಂಡು ತೂಲೆ. ಈ ವರ್ಡ್ ನಿಗುಲ್ ಪೋದು ನೇನು ಇನ್ಸ್ಟಾಗ್ರಾಮ್ ಸರ್ಚ್ ಮಲ್ ತೂಲೆ. ಆ ಒಂಜಿ ಏತ್ ಒಂಜಿ ಅಶ್ಲೀಲ ವರ್ಡ್ ಬಂದು ನಿಗಲ ಗೊತ್ತಾಪುನು. ಉಂದೆಟ್ ಒಂಜಿ ತಪ್ಪು ಪಂಡ ಒಂಜಿ ಆಯನ ಟ್ರೋಲ್ ಮಲ್ದಿನ ಆಯನ ಮೆಂಟಾಲಿಟಿ ಒಂಜಿ ಚೀಪ್ ಅನ್ಕೊಂತ. ಸೆಕೆಂಡ್ ಮಿಸ್ಟೇಕ್ ಬರ್ತದೆ, ಅಲ್ಪ ಸಮ ತೂಲೆ, ನಮ್ಮ ಗುಳಿಗೆ ದೈವ ಆ ಕ್ಯಾಮರಾ ಗೆತ್ತಿನ ಆಯನ ಒಂದಕ್ಕೆ ಫೋರ್ಸ್ ಕೊಡ್ತು. ಒಂದು ರಡ್ನೇ ತಪ್ಪು. ಮೂರನೇ ತಪ್ಪು, ಫೋಟೋ ಗೆತ್ತಿನ ಆಯನ. ಈಟವ ನಿಗಲಿಗೆ ನನ್ನ ಆವಡ ಇಂಚಿನ ಮಾತ. ಒಂಜಿ ಪನ್ನಿ ಕೂಡ್ಲೆ ಒಂಜಿ ವಿಡಿಯೋಗೆ ಪೊಡ್ಚಿ, ದೈವದ ಫೋಟೋಗೆ ಪೊಡ್ಚಿ, ಸೋಷಿಯಲ್ ಮೀಡಿಯಾ ಪಾಡೊಡ್ಚಿ ಪನ್ನಿ ಕೂಡ್ಲೆ ನಿಕ್ಕದಾಯ ಪನ್ಪಾರತ. ಒಂದೇ ಪುರಿ ಸೊಣೆಯರು ಎಂಕ್ಲೆ ಆತ ಇಸ ಪನ್ಪಾರಪ್ಪ. ಅವು ಪಾಡ್ದಿನಿ ಏರ್ ಮಾರ ಆಯ ಮಾರೆ ನಿಕಲ ಆಯ್ಕೆ ಪನ್ಲೆ ಅನ್ಪ. ಅಪ್ಪಂಡೆ ಈ ಸ್ಯಾನೊಂಜಿ ಕೇನ್ವೆ, ಇಸ ಕೂಡ ಇಸ ಇಂಚಿನ ಇಸ ಬೊಕ್ಕೊಂಜಿ ಬತ್ತನ ಐಕ್ ನಿಕ್ ರೆಸ್ಪಾನ್ಸಿಬಿಲಿಟಿ ಇಲ್ಲಾರ ಇತ್ತನ ಪನ್ಲೆ. ನೆಕ್ಸ್ಟ್ ಅಂಚಿನ ಒಂಜಿ ಬತ್ತನ ಎಂಕಲ ಆಯ ನಂಬರ್ ಗೆತ್ತು ಕೊರ್ಪ, ನಿಖಿಲ್ ಆಗಲ ಕಂಪ್ಲೇಂಟ್ ಪಾಡೋಡು. ಒಂದು ಪನ್ಪಿನ ಎರೆಗ್ ಈ ಸೋಷಿಯಲ್ ಮೀಡಿಯಾ ಪೂರ ಪಾಡು ನಗಲೆ ಮಾತ್ರ. ಒಂಜಿ ಪನ್ನ ಅರ್ಥ ಮಾಡ್ತಾನೆ ನಾನಾಂಡಲ್ ನಿಕಲ್ ದೇವರ ರಟ್ ಕಣ್ಣು ಕೊಡ್ತಿರದೆ. ಒಂಜಿ ಐಟು ಬತ್ತ ಒಂಜಿ ಪೊರ್ಲು ತುಲಿ. ನಿಗಲ ಒಂಜಿ ವ್ಯೂಸ್ ಲೈಕ್ಸ್ಗೋಸ್ಕರ ನಿಗಲು ಇಂಚ ಪೂರ ದೈವದ ಪೂರ ಪಾಡ್ರೆ ಪೋಡ್ಚಿ.